ಇನ್ನೊಂದು ಗಿಡ ನೋಡಿದೆ. ಆವಾಗಲೇ ನಾವು ನಿಂಬೆ ಹುಲ್ಲು, ಲೆಮನ್ ಗ್ರಾಸ್ ಬಗ್ಗೆ ಮಾತಾಡ್ದೋ. ಇದು ಲವಂಗ ತುಳಸಿ ಅಂತ. ತುಳಸಿನಲ್ಲೇ ಇನ್ನೊಂದು ಪ್ರಭೇದ, 17-18 ಥರ ಇದೆ ತುಳಸಿನಲ್ಲಿ. ಅದರಲ್ಲಿ ಇದು ಓಸಿಮಮ್ ಗ್ರಾಟಿಸಿಮಮ್ ಅಂತ ಇದ್ರ ಬೊಟಾನಿಕಲ್ ನೇಮ್.
ಓಕೆ.
ಓಸಿಮಮ್ ಗ್ರಾಟಿಸಿಮಮ್ ಅಂತ. ಇದು ಬಹಳ ತೀಕ್ಷ್ಣ ಅಂತ, ತುಳಸಿ ಜಾತಿನಲ್ಲೇ ಅತಿ ಹೆಚ್ಚು ತೀಕ್ಷ್ಣವಾದಂಥ ಫ್ಲೇವರ್ ಇರುವಂಥದ್ದು ಗಿಡ ಇದು. ಸೊ ಯೂಶ್ವಲಿ ನಾವೇನು ಮಾಡ್ತೀವಿ ಅಂದರೆ ಇದರಲ್ಲಿ ಎಸೆನ್ಷಿಯಲ್ ಆಯಿಲ್ಸ್ ಎಲ್ಲ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಕೆಮ್ಮಿನ ಔಷಧಿ ಎಲ್ಲ ಮಾಡುವಾಗ ಇದನ್ನು ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ. ಓ, ತುಳಸಿ ಆಯಿಲ್ ಅಂತ ಬರೋದೇ ಇದರಿಂದ.
ತುಳಸಿ ಆಯಿಲ್ ಅಂತ ಬರೋದು ಇಂಥವು ಇದರಲ್ಲಿ.
ಓಕೆ.
ನಾವು ಮಾಮೂಲಿ ಕೃಷ್ಣ ತುಳಸಿ, ಶ್ರೀ ತುಳಸಿನೆಲ್ಲ ಅಂಥ ಫ್ಲೇವರ್ ಬರಲ್ಲ.
ಹ್ಞೂ ಹ್ಞೂ.
ಸೊ ಇದು ತುಂಬ ವೈಲ್ಡ್ ಆಗಿರುತ್ತೆ.
ಓಕೆ
ಸೊ ಇಂಥದ್ದು ಒಳ್ಳೆಯದು. ಮತ್ತು ನಾವು ತಿನ್ಬೋದು ಅಫ್ಕೋರ್ಸ್,
ಓಕೆ.
ಇದು ಆಹಾರವಾಗಿ ಮಾಡ್ಬೋದು.
ಇದು ಆಹಾರವಾಗಿ ನಾವು ಯೂಸ್ ಮಾಡ್ಬೋದು.
ತಮಾಷೆ ಏನಂತಂದರೆ ನಾವು ಇದನ್ನು ಪಲಾವ್ ಮಾಡ್ಲಿಕ್ಕೆ ಉಪಯೋಗಿಸ್ತೀವಿ.
ಓ,
ತುಳಸಿ ಪಲಾವ್.
ತುಳಸಿ ಪಲಾವ್.
ತುಳಸಿ ಪಲಾವ್ ಅಂತ ಮಾಡ್ತೀವಿ ಇಲ್ಲಿ ಚಿಗುರು ಎಕೋ ಸ್ಪೇಸ್ನಲ್ಲಿ. ಅದೊಂದು ಫೇಮಸ್ ಐಟಮ್. ನಾವೇನಂತಂದರೆ ಈ ಎಲೆ ಬಹಳ ಖಾರವಾಗಿರುತ್ತೆ. ಸೊ ಇದಕ್ಕೆ ನಾವು ಮತ್ತೆ ಕಾಳು ಮೆಣಸಾಗಲಿ ಅಥವಾ ಹಸಿಮೆಣಸಿನ್ಕಾಯಿ ಆಗಲಿ ಏನೂ ಹಾಕೋದು ಬೇಕಾಗೋದಿಲ್ಲ.
ಹ್ಞೂ ಹ್ಞೂ. ಏನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ.
ಈ ಎಲೆನೇ ಸಾಕು, ಮತ್ತು ಅದ್ರ ಇರೋ ಫ್ಲೇವರೇ ಸಾಕು, ಪಲಾವ್ ಅದ್ಭುತವಾಗಿ ಬರುತ್ತೆ.
ಹ್ಞೂ ಹ್ಞೂ.
ಸೊ ನೀವು ಮನೆಯಲ್ಲಿ ಒಂದು ಬೆಳ್ಕೊಂಡ್ರೆ ಆಹಾರವಾಗೂ ಆಯಿತು, ಮನೆಯಲ್ಲಿ ಯಾರಿಗಾನ ಕೆಮ್ಮು ಆಯಿತು ಅಂದರೆ ಕೆಮ್ಮಿಗೂ ಆಯಿತು, ಜ್ವರಕ್ಕೂ ಆಯಿತು.
ಇದರಿಂದ ಎಲೆ ಕಷಾಯ ಮಾಡ್ಕೊಂಡು ಕುಡಿಬೋದಾ?
ಅಫ್ಕೋರ್ಸ್ ಮಾಡ್ಕೋಬೋದು, ಅಫ್ಕೋರ್ಸ್ ಮಾಡ್ಕೊ.
ಹಾಂ, ಅಲ್ಲ, ಬರೀ ನಾನು ಏನು ಕೇಳಿದೆ ಅಂದರೆ ಬರೀ ಎಣ್ಣೆ ಮಾತ್ರನಾ ಅಂತ.
ನೀವು ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನೀವು ಕಷಾಯ ಇದು ಬೆಳಿಗ್ಗೆ ಮನೆಯಲ್ಲಿ ಒಂದು ಗಿಡ ಇಟ್ಕೊಂಡು ದಿನಕ್ಕೆ ಎರಡು ದಿನಕ್ಕೆ ಒಂದೊಂದು ಎಲೆ ತಿಂತಾ ಇದ್ರೆ ನೀವು ಕಷಾಯ ಮಾಡೋ ಪ್ರಮೇಯನೇ ಬರಲ್ವೇ?
ಅಲ್ವೇ?
<laughs>
ಅದು ಅಲ್ಲಿ ತನಕ ತಗೊಂಡೇ ಹೋಗೋದಿಲ್ಲ.
ಹೋಗೋದೇ ಇಲ್ಲ. Preventive is better than cure ಅಂತ.
ಹೌದು
ನೀವು ಕಾಯಿಲೆನೇ ಬೀಳಲ್ಲ ಅಂದರೆ ಕಷಾಯ ಏನಕ್ಕೆ ಬೇಕು?
ಹೌದು
ಸೊ ನೀವು ಟೀ ಮಾಡ್ಕೊಂಡು ಕುಡೀರಿ ಇದನ್ನದ್ರ ಬದಲಾಗಿ.
ಹೌದು.
ಸೊ ಹಂಗೆ ಕತೆ.
ಲವಂಗ, ಲವಂಗ ತುಳಸಿ.
ಲವಂಗ ತುಳಸಿ, Clove Basil ಅಂತಾರೆ ಅಥವಾ ಓಸಿಮಮ್ ಗ್ರಾಟಿಸಿಮಮ್ ಅಂತ ಅಂತಾರೆ. ಈ ಗಿಡ ನೋಡಿ, ಇದು ನಾವು ಯಾವಾಗಲೂ ಹೇಳ್ತೀನಿ ಅಂತಂದರೆ ರೈತನಾಗ್ಲಿಕ್ಕೆ ಅದನ್ನು ಕಮರ್ಷಿಯಲಿ ವಯಬಲ್ ಮಾಡಲಿಕ್ಕೆ ನೀವು ಎಕರೆಗಳ್ಗಟ್ಟಲೆ ಒಂದೇ ಕ್ರಾಪು ಹಾಕ್ಕೊಂಡು ಅದಕ್ಕೆ ಬೆಲೆ ಸಿಗಲಿಲ್ಲ ಅಂತ ರೋಡ್ ಸೈಡ್ನಲ್ಲಿ ಸುರ್ಕೊಂಡು ಅದೆಲ್ಲ ಮಾಡೋದು ಬೇಕಿಲ್ಲ. ಒಂದು ಎಕರೆನಲ್ಲಿದ್ದರೂ ನಾವು ಏನು ಬೆಳಿಬೇಕು ಅಂತ ನಾವು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಬೆಳೆದ್ರೆ ನಿಜವಾಗ್ಲೂ ಕಮರ್ಷಿಯಲಿ ವಯಬಲ್ ಆಗ್ಬೋದು. ಈ ಗಿಡ ಏನಿದೆ ಇದು ವನಸಂಪಿಗೆ ಅಂತ, ಇದು ಕನ್ನಂಗ ಓಡರಾಟ ಅಂತ ಬೊಟಾನಿಕಲ್ ನೇಮ್, ವನಸಂಪಿಗೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಲ್ಯಾಂಗ್ ಲ್ಯಾಂಗ್ ಅಂತ ಕಾಮನ್ ಇಂಗ್ಲೀಷ್ ಟರ್ಮ್. ಇದ್ರ ವಿಶೇಷ ಏನಂದರೆ ಈ ಹೂವು ಸಂಪಿಗೆ ಹೂವಿನ ಥರನೇ ಇದು ಹೂವು ಇರುತ್ತೆ, ಇದಕ್ಕೂ ಅಷ್ಟೇ ತುಂಬ ವಾಸನೆ ಇರುತ್ತೆ.
ಕೀಳ.
ಹಾಂ ಕಿತ್ಕೊಳ್ಳಿ ಒಂದು ವಾಸನೆ. ಏನು ಮಾಡ್ತೀವಿ ಅಂದರೆ ಇದರಿಂದ ಎಸೆನ್ಷಿಯಲ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಎಸೆನ್ಷಿಯಲ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಈ ಡಿಪ್ರೆಷನ್, ಯಾರನ್ನ ಡಿಪ್ರೆಷನ್ ಅಥವಾ ಸೂಯಿಸೈಡಲ್ ಟೆಂಡೆನ್ಸಿ ಅಂತ ಯಾರು ಬಳಲ್ತಾ ಇರ್ತಾರೋ ಅಂಥವ್ರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಇದನ್ನು ಉಪಯೋಗಿಸ್ತಾರೆ.
ಚೆನ್ನಾಗಿದೆಯಾ ನೋಡಿ. ಇದು ಹೂವು, ಇದೊಂಥರ ಇದು ಹೂವು ಇದು ನೋಡಿ. ಇದು ವಾಸನೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇವಾಗ ಎಸೆನ್ಷಿಯಲ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದು, ಅದನ್ನು ನಾವು ಆ್ಯಂಟಿ ಡಿಪ್ರೆಸೆಂಟ್ ಆಗಿ ಉಪಯೋಗಿಸಿ ಯಾರು ಮನೋರೋಗದಿಂದ ಯಾರು ಬಳಲ್ತಾ ಇರ್ತಾರೋ ಅವ್ರಿಗೆ ಒಳ್ಳೆಯ ಔಷಧಿ. ಇವತ್ತಿನ ಕಾಲಕ್ಕೆ ಬಹಳ ಬಹಳ ಪ್ರಾಮುಖ್ಯತೆ ಪಡ್ಕೋತಾ ಇರೋಂಥದ್ದು. ಆ್ಯಕ್ಚುಲಿ ನನ್ನ ತಿಳಿದಿರೋ ಮಟ್ಟಿಗೆ ಪ್ಯೂರ್ ಎಸೆನ್ಷಿಯಲ್ ಆಯಿಲ್ ಲ್ಯಾಂಗ್ ಲ್ಯಾಂಗ್ದು ಸಿಗೋದೇ ಕಷ್ಟ. ಸಿಕ್ಕಿದ್ರು ಏನಿಲ್ಲ ಅಂತಂದ್ರೂ 30-40 ಸಾವಿರ ರೂಪಾಯಿ ಇರ್ಬೋದು 1 ಲೀಟ್ರು ಅಷ್ಟಕ್ಕೆ.
ಇದರಿಂದ ಇಷ್ಟು ಹೂವಿಂದ ಎಷ್ಟು ಲೀಟ್ರು ಇದು ಮಾಡ್ಬೋದು? ಅಥವಾ ನೀವೇ ಮಾಡ್ತೀರಾ ಹೇಗೆ ಇದು?
ಇಲ್ಲ, ನಾನೇನು ಮಾಡಿಲ್ಲ. ನಾನೇನು ಮಾಡ್ತೀನಿ ಅಂದರೆ, ಅದಕ್ಕೆಲ್ಲ ನಿಮಗೆ ಸೈಂಟಿಫಿಕ್ ಎಕ್ವಿಪ್ಮೆಂಟ್ಸ್ ಬೇಕು, ಡಿಸ್ಟಿಲೇಷನ್ ಎಲ್ಲ ಯೂನಿಟ್ ಎಲ್ಲ ಬೇಕು. ಸೊ ನಾನೇನು ಮಾಡ್ತೀನಿ ಅಂತ, ನನಗೆ ಅವೆಲ್ಲ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈ ಹೂವನ್ನೆಲ್ಲ ಕಿತ್ಬಿಟ್ಟು ಇದನ್ನು ಕೊಬ್ಬರಿ ಎಣ್ಣೆನಲ್ಲಿ ಹಾಕಿಟ್ಬಿಡ್ತೀನಿ.
ಓಕೆ
ಓಕೆ, ಅದು ಇದೆಲ್ಲ ಸಾರ ಎಲ್ಲ ಅದಕ್ಕೆ ಇಳ್ಕೊಂಡಿರುತ್ತಲ್ಲ, ಅದನ್ನು ತಲೆಗೆ ಹಚ್ಕೊಳ್ಳೋದು.
ಓಕೆ, ಅಂದರೆ ನೀವು ಈಗ ಸೆಲ್ ಮಾಡೋದಾದ್ರೆ ಆ ರೀತಿ.
ನಾನು ಈಗ ಸದ್ಯಕ್ಕೆ ಇನ್ನೂ ಇದನ್ನು ಸೇಲ್ ಮಾಡ್ತಾ ಇಲ್ಲ.
ಓಕೆ,
ಇವಾಗ ನಂದು ಎರಡನೇ ವರ್ಷ ಫ್ಲಾರಿಂಗ್ ಆಗ್ತಾ ಇರೋದು. ಮುಂದಿನ ವರ್ಷದಿಂದ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕಿದು. ನಾನು ಯೂಶಲಿ ಇನ್ನೊಂದು ಏನು ಮಾಡ್ತೀನಿ ಅಂದರೆ, ಇಲ್ಲಿಂದ ಏನೇ ಕ್ರಾಪ್ ಬಂದರೂ ಅದನ್ನು ನಾನು ಹೇಗೆ ಗ್ರಾಹಕರಿಗೆ ಮುಟ್ಟಿಸೋದು ಅನ್ನೋದನ್ನು ಒಂದು ಯೋಚನೆ ಮಾಡ್ತಾ ಇರ್ತೀನಿ, ವ್ಯಾಲ್ಯೂ ಅಡಿಷನ್ಸ್. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಇದರಿಂದನೂ ಮಾಡೋಕ್ಕೆ ಅವಕಾಶ ಇದೆ ಅಂತ ಗ್ಯಾರಂಟಿ ಇದೆ.
ಇದು ತುಂಬ ದೊಡ್ಡ ಮರ ಆಗುತ್ತೆ ಅನ್ಸುತ್ತಲ್ಲ ಸರ್? ಇನ್ನು ಸಾಧಾರಣ ದೊಡ್ಡ ಮರ ಅಂದರೆ ಈ ಸಂಪಿಗೆ ಥರಾನೇ ಬರುತ್ತೆ ಅನ್ಸುತ್ತೆ.
ಸಾಧಾರಣ ದೊಡ್ಡ ಮರ ಅಂದರೆ ಸಂಪಿಗೆ ಅಷ್ಟು ಇಲ್ಲ, ಸಾಧಾರಣ ಇರುತ್ತೆ.
ಸಾಧಾರಣ ದೊಡ್ಡ ಮರ.
ಯಾಕೆಂದರೆ ನಾವು ಸಂಪಿಗೆ ಅಂದಿದ ತಕ್ಷಣ ನನಗೆ ಕಾಡಲ್ಲಿರೋ ದೊಡ್ಡ ಸಂಪಿಗೆ ಮರ ನೆನಪು ಬರುತ್ತೆ.
ಹೌದು.
ಆ ಮಟ್ಟಕ್ಕೆ ಹೋಗಲ್ಲ ಇದು.